ಯಾರಿಗೆ ತಾನೇ ಇಷ್ಟ ಇಲ್ಲರಿ ನಮ್ಮ ಹೇರ್ಸ್ ದಪ್ಪ ಇರಬೇಕು, ಉದ್ದ ಇರಬೇಕು, ಬ್ಲ್ಯಾಕ್ ಇರಬೇಕು, ಗ್ರೇ ಆಗಬಾರ್ದು, ಪ್ರೀ ಮೆಚೂರ್ಡ್ ಗ್ರೇ ಹೇರ್ ಅಂತ ಹೇಳ್ತಾರೆ, ಅದಾಗಬಾರ್ದು. ಸೊ ಅದಕ್ಕೆಲ್ಲ ಸೂಪರ್ ಆಗಿರುವಂಥ ಮನೆ ಮದ್ದು ಮ್ಯಾಜಿಕ್ ಹೇರ್ ಆಯಿಲ್ ತೊಗೊಂಡು ಬಂದೇನಿ ರೀ ನಾನು. ಮೊದಲನೇ ಆದ್ಯತೆ ಹೆಣ್ಮಕ್ಳಿಗೆ ಕೇಶರಾಶಿ ರೀ. ಕೇಶರಾಶಿ ಇದ್ದು ಬಿಟ್ರಪ್ಪ ನೀವು ಯಾವ ಆಭರಣ ಹಾಕೊಳ್ಳೋ ಅವಶ್ಯಕತೆನೇ ಇಲ್ಲರಿ. ಅಷ್ಟೊಂದು ಒಳ್ಳೆಯ ಒಂದು ಆಯಿಲಿಂಗ್ ಅದ ರೀ ಇದು. ಇದನ್ನು ಯಾವ ಥರ ಪ್ರಿಪೇರ್ ಮಾಡ್ಬೇಕಂತ ನಾ ಹೇಳ್ಕೊಡ್ತೀನಿ ನಿಮಗೆ. ಈ ಒಂದು ಆಯಿಲಿಂಗ್ ಬಂದುಬಿಟ್ಟು ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಮಾಡುತ್ತೆ. ನಿಮ್ಮ ಸ್ಕ್ಯಾಲ್ಪಲ್ಲಿ ಇಚ್ಚಿನೆಸ್ ಆಗ್ಲಿಕ್ಕತ್ತಿದ್ರೆ, ನಿಮ್ಮ ಸ್ಕ್ಯಾಲ್ಪಲ್ಲಿ ಏನೇ ಒಂದು ಸಮಸ್ಯೆ ಇದ್ದರೆ ಅದನ್ನು ದೂರ ಮಾಡುತ್ತೆ. ನಿಮ್ಮ ಹೇರ್ ರೂಟ್ಸ್ ಏನಿರುತ್ತಲ್ಲ ರೀ ಬುಡ, ಅದನ್ನು ಗಟ್ಟಿ ಮಾಡುತ್ತೆ, ಬಿಗಿಗೊಳಿಸುತ್ತೆ. ನಮ್ಮ ಸ್ಕ್ಯಾಲ್ಪಲ್ಲಿ ಏನಾದರೂ ಫಂಗಸ್ ಇರಲಿ, ಏನೇ ಒಂದು ಇಚ್ಚಿನೆಸ್ ಇದ್ದರೆ ನಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗೋದಿಲ್ಲ ರೀ, ಹೇರ್ ಫಾಲ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಅದನ್ನೆಲ್ಲ ತಡೆ ಹಿಡಿಯುವಂಥ ಒಂದು ಒಳ್ಳೆಯ ಒಂದು ಆಯಿಲಿಂಗ್ ರೀ ಇದು. ಅದನ್ನೆಲ್ಲ ತಡೆ ಹಿಡ್ದು ನಮ್ಮ ಒಂದು ಹೇರನ್ನು ದಪ್ಪಗೊಳಿಸುತ್ತೆ ರೀ. ಆಮೇಲೆ ತಿಕ್ನೆಸ್ ಆಗುತ್ತೆ, ಲಾಂಗ್ ಆಗುತ್ತೆ. ನಿಮ್ಮ ಹೇರ್ ಗ್ರೋತ್ ನಿಂತಿದ್ರೆ ಅದನ್ನು ಸಹಿತ ಬೆಳಿಲಿಕ್ಕೆ, ಅದನ್ನು ಸಹಿತ ರೀಗ್ರೋತ್ ಮಾಡಲಿಕ್ಕೆ ಒಂದು ಒಳ್ಳೆಯ ಕಾರಣ ಆಗುತ್ತೆ ಈ ಒಂದು ಆಯಿಲ್. ಇನ್ನು ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಫ್ಯಾಮ್ಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕು ಕಮೆಂಟ್ಸ್ ಮಾಡ್ದಂಗೆ ಹೋಗಲಿಕ್ಕೆ ಹೋಗಬ್ಯಾಡ್ರಿ. ನಾನಿಲ್ಲಿ ಮೊದಲೇದಾಗಿ ಸ್ವೀಟ್ ಆ್ಯಂಡ್ ಶಾರ್ಟಾಗಿ ಮಾಡಿದ್ದೀನಿ ವಿಡಿಯೋನ, ಎಲ್ಲಿ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ನಾ ಇಲ್ಲಿ ಮೆಂತೆ ತೊಗೊಂಡೀನಿ. ಮೆಂತೆ ಬಗ್ಗೆ ನಿಮಗೆ ಪ್ರತಿಯೊಬ್ಬರಿಗೂ ಗೊತ್ತೇ ಇರುತ್ತೆ. ಮೆಂತೆ ನಮ್ಮ ಹೇರ್ಸ್ಗೆ ಒಂದು ನುಣುಪನ್ನು ತರಲಿಕ್ಕೆ, ಒಂದು ಶೈನ್ ಆ್ಯಡ್ ಮಾಡಲಿಕ್ಕೆ, ಒಂದು ಹೇರ್ ಗ್ರೋತ್ ಮಾಡಲಿಕ್ಕೆ, ನಮ್ಮ ಬುಡಾನ ಗಟ್ಟಿಗೊಳಿಸೋದಕ್ಕೆ ಇದು ಭಾಳ ಒಳ್ಳೆಯ ಒಂದು ಇಂಗ್ರೀಡಿಯೆಂಟ್ಸ್ ರೀ. ಇವಾಗ ಭಾಳ ಟ್ರೆಂಡಿಂಗ್ ಅದ ರೀ. ಇದು ಏನಂತ ನೀವು ಅನ್ಕೋತಿರ್ಬೋದು, ಇದು ಹುಲ್ಲು ರೀ. ನಾನು ಮಾತ್ರ ಹುಲ್ಲು ಅಂತ ಹೆಸರಿಟ್ಟೀನಿ. ಇದ್ರ ಹೆಸರು ಬಂದುಬಿಟ್ಟು ರೋಸ್ ಮೇರಿ ಲೀವ್ಸ್. ಹೆಸ್ರಿಗೆ ಕೇಳೇ ಬಿಟ್ಟಿರ್ತೀರಿ ಪ್ರತಿಯೊಬ್ಬರು. ಇದ್ರದ್ದು ಆಯಿಲ್ ಎಸೆನ್ಸ್ ಕೂಡ ಸಿಗುತ್ತೆ ರೀ. ನಮಗೆ ಎಸೆನ್ಸ್ ಭಾಳ ತುಟ್ಟಿ ಬೀಳುತ್ತೆ. ನಮ್ಮ ಒಂದು ಸಬ್ಸ್ಕ್ರೈಬರ್ಗೆ ಹೆಂಗಿರ್ಬೇಕಪ್ಪ ಅಂತಂದ್ರೆ ಭಾಳ ಅಫೋರ್ಡೆಬಲ್ ಆಗಿರ್ಬೇಕು ಅನ್ನೋ ಸಲುವಾಗಿ ನಾ ಇಲ್ಲಿ ಭಾಳ ಈಸಿಯಾಗಿ ನಿಮಗೆ ಸಿಗಬೇಕು, ಭಾಳ ಈಸಿಯಾಗಿ ಅಂದ್ರೆ ದುಡ್ಡು ಭಾಳ ಜಾಸ್ತಿ ಖರ್ಚಾಗಿರಬಾರ್ದು ಅನ್ನೋ ಸಲುವಾಗಿ ಇಲ್ಲಿ ನಾರ್ಮಲಾಗಿ ನಿಮಗೆ ಚಂದ ನಾರ್ಮಲ್ ಇದ್ರೂ ಇದ್ರ ರಿಸಲ್ಟು ವಾವ್, ಜಸ್ಟ್ ವಾವ್ ರೀ. ಇದನ್ನು ಯೂಸ್ ಮಾಡ್ತಿರಲ್ಲ ಅವಾಗ ಗೊತ್ತಾಗುತ್ತೆ ನಿಮಗೆ. ಇದು ಸೂಪರ್ ಆಗಿರುತ್ತೆ ರೋಸ್ಮೇರಿ ಲೀವ್ಸ್. ಇದನ್ನು ನಾನು ಮೀಶೋ ಒಳಗೆ ಬಾಯಿಂಗ್ ಮಾಡ್ಕೊಂಡೀನಿ. ಭಾಳ ದುಡ್ಡು ಖರ್ಚು ಏನಿಲ್ಲ ರೀ ಇದಕ್ಕೆ. ಸ್ವಲ್ಪ ಅಂದ್ರೆ ಇದ್ರ ದುಡ್ಡು ಕಡಿಮೆ ಅದ, ಹೋಗಿ ನೀವು ಆನ್ಲೈನಾಗ ಪರ್ಚೇಸ್ ಮಾಡ್ಬೋದು, ಸಿಗುತ್ತೆ ನಿಮಗೆ. ನಾನಿಲ್ಲಿ ಕಬ್ಬಿಣದ ಕಡಾಯಿ ತೊಗೊಂಡೀನಿ ರೀ. ಕಬ್ಬಿಣದ ಕಡಾಯಿ ಒಳಗೆ ನಾನು ಇಲ್ಲಿ ಕೊಬ್ಬರಿ ಎಣ್ಣೆನೇ ಆ್ಯಡ್ ಮಾಡ್ಕೊಳಿಕತ್ತೀನಿ. ನಿಮ್ಗೆ ಎಷ್ಟು ಕ್ವಾಂಟಿಟಿ ಬೇಕಂತ ನೋಡಿಕೊಂಡೆ ನೀವು ಇಲ್ಲಿ ಕೊಬ್ಬರಿ ಎಣ್ಣೆನ ಹಾಕ್ಕೊಳ್ರಿ. ಕಬ್ಬಿಣದ ಕಡಾಯಿ ತೊಗೊಂಡ್ರೆ ಭಾಳ ಒಳ್ಳೇದ್ರಿ. ಇದ್ರೊಳಗೆ ಐರನ್ ಕೂಡ ಇರುತ್ತೆ. ನಮ್ಮ ಸ್ಕ್ಯಾಲ್ಪಿಗೆ, ನಮ್ಮ ಹೇರ್ಸ್ಗೆ, ಪ್ರತಿಯೊಂದಕ್ಕೂ ನಮಗೆ ದೇಹಕ್ಕೆ ನಮಗೆ ಐರನ್ ಭಾಳ ಮುಖ್ಯ ರೀ ಮೊದಲನೇದಾಗಿ ಕಬ್ಬಿಣಾಂಶ. ಸೊ ನಾನಿಲ್ಲಿ ಮೊದಲನೇದಾಗಿ ಮೆಂತ್ಯಕಾಳನ್ನು ಹಾಕ್ಲಿಕತ್ತೀನಿ. ನಿಮಗೆ ಕ್ವಾಂಟಿಟಿ ಎಷ್ಟು ಬೇಕು ನೋಡಿಕೊಂಡು ನೀವು ಹಾಕ್ಕೊಳ್ರಿ ಅಂತ ನಾ ಹೇಳಿದೆ. ನೆಕ್ಸ್ಟ್ ಬಂದುಬಿಟ್ಟು ನಾವಿಲ್ಲಿ ರೋಸ್ಮೇರಿ ಲೀವ್ಸ್ ಅಂತ ಹೇಳಿದ್ನೆಲ್ಲ, ಹುಲ್ಲು ರೀ. ಸೊ ಅದನ್ನು ಕೂಡ ಇಲ್ಲಿ ಹಾಕ್ಲಿಕ್ಕತ್ತೀನಿ. ಅದು ಸಹಿತ ಒಂದು 2 ಚಮಚ ಆದ್ರೆ ಸಾಕ್ರಿ ನಮಗೆ, ಜಾಸ್ತಿ ಹಾಕೋ ಅವಶ್ಯಕತೆ ಇಲ್ಲ ನೀವು. ಆಮೇಲೆ ಇದನ್ನು ಪ್ರಿಪೇರ್ ಮಾಡುವಾಗ ನೀವು ಗ್ಯಾಸನ್ನು ಭಾಳ ಸಿಮ್ ಇಡಬೇಕಾಗುತ್ತೆ ರೀ, ಇಲ್ಲಾಂದ್ರೆ ಇದು ಯಾಕಂದ್ರೆ ಹುಲ್ಲು ಇರುತ್ತಲ್ಲ ರೀ, ಅದು ಹೊತ್ತು ಬಿಡುತ್ತೆ. ಇದನ್ನು ಭಾಳ ಈ ಸಣ್ಣ ಸಣ್ಣ ಟಿಪ್ಸ್ಗಳನ್ನ ಭಾಳ ಫಾಲೋ ಮಾಡಬೇಕಾಗುತ್ತೆ ನೀವು. ಆಯಿಲಿಂಗ್ ಮಾಡ್ಕೊಳ್ಳೋದು ಹಾಗೆ ಹಿಂಗೆ ಹೆಂಗೆ ಬೇಕಾದಂಗೆ ಮಾಡ್ಕೊಳ್ಳೋದಲ್ರಿ. ಆಯಿಲಿಂಗ್ ಮಾಡೋಕ್ಕೂ ಒಂದಿಷ್ಟು ಟಿಪ್ಸ್ ಇದಾವೆ, ಅವನ್ನ ಫಾಲೋ ಮಾಡುವಂಥದ್ದು ಟಿಪ್ಸನ್ನು ಫಾಲೋ ಮಾಡಿರಿ. ನಿಮ್ಮ ಹೇರ್ಸ್ ಫಾಲ್ ಆಗೋದನ್ನು, ಹೇರ್ ಫಾಲ್ ಆಗೋದನ್ನು ತಡೆ ಹಿಡಿಯುತ್ತೆ. ನಿಮ್ಮ ಹೇರ್ಸ್ ಕರೇನ ನಿಮ್ಮ ಕಣ್ಣನ್ನೇ ನೀವೇ ನಂಬೋದಿಲ್ಲ. ನನಗಂದ್ರೆ ಹೇಳಲಿಕ್ಕೆ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ. ಈ ಆಯಿಲ್ನ ಪ್ರಿಪೇರ್ ಮಾಡಿ ನಾ ಯೂಸ್ ಮಾಡ್ಲಿಕ್ಕತ್ತೀನಿ ರೀ, ನನಗೆ ಒಳ್ಳೆ ರಿಸಲ್ಟ್ ಸಿಗ್ಲಿಕ್ಕತ್ತದ. ಇದನ್ನೆಲ್ಲ ಸಿಮ್ಮರು ಇಟ್ಕೊಂಡು ನಾನು ಇದನ್ನು 5ರಿಂದ 7ರಿಂದ 6 ನಿಮಿಷ ಇದನ್ನು ಚೆಂದಂಗೆ ಕುದಿಸ್ಕೊಳ್ರಿ. ಸಿಮ್ ಉರಿ ಇಟ್ಕೊಂಡು ಕುದಿಸ್ಕೊಳ್ರಿ. ಕುದಿಸ್ಕೊಂಡಾದ್ಮೇಲೆ ತಣ್ಣಗಾದ್ಮೇಲೆ ನಾ ಇದನ್ನು ಸೋಯಿಸ್ಕೊಂಡು ಬಂದೀನಿ. ಯಾವ ಥರ ಇದನ್ನು ಅಪ್ಲೈ ಮಾಡಬೇಕು ಅಂತ ನಾ ತೋರಿಸ್ತೀನಿ ರೀ, ನಡೀರಿ. ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ನೋಡಿರಿ. ಸಖತ್ತಾಗಿದ್ರೆ ಖರೇಂದ್ರ ಭಾಳ ಅಂದ್ರೆ ಭಾಳ ಖುಷಿ ಆಗ್ಲಿಕ್ಕತ್ತದ. ಜಸ್ಟ್ ಒಂದು ಸರಿ ನೀವು ಹಚ್ಕೊಳ್ರಿ, ನಿಮಗೆ 70 to 80% ನಿಮಗೆ ರಿಸಲ್ಟ್ ಸಿಗುತ್ತೆ. ಇದ್ರ ಕಂಟಿನ್ಯೂ ಮಾಡ್ತೀರಿ ಇಡೀ ಜೀವನ ಪೂರ್ತಿ. ಅಷ್ಟೊಂದು ಒಳ್ಳೆಯ ಒಂದು ಆಯಿಲಿಂಗ್ ರೀ ಇದು. ನೋಡಲಿಕ್ಕೆ ಎರಡೇ ಇಂಗ್ರೀಡಿಯೆಂಟ್ಸ್ ಅದಾವೆ, ಬಟ್ ಇದ್ರ ರಿಸಲ್ಟ್ ಮಾತ್ರ ಬಂದುಬಿಟ್ಟು ಹೇಳೋದ ಬ್ಯಾಡ್ರಿ. ನೀವು ಅಪ್ಲೈ ಮಾಡಿಕೊಂಡು ನಿಮ್ಮ ರಿಸಲ್ಟ್ ಬರುತ್ತಲ್ಲ, ಅವಾಗೆ ನಿಮಗೆ ಹೇಳಲಿಕ್ಕೆ ಮಾತೇ ಬರೋದಿಲ್ಲ. ಅಷ್ಟೊಂದು ಒಳ್ಳೆಯ ಒಂದು ಹೇರ್ ಆಯಿಲಿಂಗ್ ರೀ ಇದು. ಆಯಿಲಿಂಗ್ ಪ್ರಿಪೇರ್ ಮಾಡ್ಕೊರಿ ಮನೆಯೊಳಗೆ, ಇದನ್ನು ಈ ಥರ ಯೂಸ್ ಮಾಡ್ಕೊಳ್ರಿ. ಪಾರ್ಲರ್ಗೆ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡೋದನ್ನು ನಿಲ್ಲಿಸ್ಬೋದು ನೀವು. ಈ ಥರ ಸಣ್ಣ ಸಣ್ಣ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡಿಕೊಂಡು ನೀವು ಮನೆಯಲ್ಲಿ ನೀವು ಹೇರ್ ಆಯಿಲ್ನ ತಯಾರು ಮಾಡಿಕೊಂಡ್ರೆ. ಇವಾಗ ವಿಂಟ್ರದಲ್ರಿ ಹೇರ್ ಫಾಲು ಜಾಸ್ತಿ ಆಗ್ತಾ ಇರುತ್ತೆ, ಈ ಥರ ಎಲ್ಲ ಯೂಸ್ ಮಾಡ್ಕೊಳ್ರಿ. ಈ ಥರ ನಿಮ್ಮ ಹೇರ್ಸನ್ನು ಸೀಳಿ ಸೀಳಿ ನಾನು ಹಚ್ಕೊಳ್ಳಿಕತ್ತೀನಿ, ನೀವು ಕೂಡ ಇದೇ ಥರನ ಸೀಳಿ ಸೀಳಿ ಎಲ್ಲ ಕಡೆಯೂ ಹಚ್ಕೊಳ್ರಿ. ನನ್ನ ಹೇರ್ಸನ ಮೀಡಿಯಮ್ ಆಗಿದ್ದಾವೆ ರೀ, ಶಾರ್ಟು ಇಲ್ಲ ಲಾಂಗು ಇಲ್ಲ. ನಾನು ಬೇಕಂದ್ರೆ ಮೀಡಿಯಮ್ ಇಟ್ಕೊಂಡೀನಿ. ನನ್ನ ಹೇರ್ಸ ದಪ್ಪ ಭಾಳ ಇದಾವೆ ರೀ, ಹೆವಿ ಇದಾವೆ, ಅವನ್ನ ನನಗೆ ಸಂಭಾಳ್ಸೋಕೆ ಆಗಂಗಿಲ್ಲ ರೀ. ಆ್ಯಕ್ಚುಲಿ ನನ್ನ ಬೇರೆ ವಿಡಿಯೋಸೊಳಗೂ ನೀವು ನೋಡಿರ್ಬೋದು, ಅಷ್ಟು ದಪ್ಪ ಇದಾವೆ. ನಾವು ಎಲ್ಲ ಕಡೆ ಅಡ್ಡಾಡ್ತೀವಲ್ಲ ರೀ, ಹಾಗಾಗಿ ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋಗ್ತಾ ಇರ್ತೀವಿ. ಇವನ್ನೆಲ್ಲ ನಮಗೆ ಇವನ್ನ ಸಂಭಾಳ್ಸ್ಕೊಂತ ಕುಂದಿರ್ಲಿಕ್ಕೆ ಆಗೋದಿಲ್ಲ, ಅಷ್ಟೊಂದು ಟೈಮು ಇರೋದಿಲ್ಲ ಮಕ್ಕಳ ಜೊತೆಗೆ. ಇಲ್ಲಿ ಆಯಿಲನ್ನು ಚೆಂದಾಗಿ ಮಾಡ್ಕೊಳ್ರಿ, ಸ್ವಲ್ಪ ಆರಾಮಾಗಿ ನೀವು ಮಸಾಜ್ ಮಾಡ್ಕೊಳ್ರಿ. ಈ ಥರ ನಾನು ಮಸಾಜ್ ಮಾಡ್ಲಿಕ್ಕತ್ತೀನಿ, ನನ್ನ ಅವ್ವ ಮಾಡಿರೋ ನೆನಪು ಬರ್ಲಿಕ್ಕತ್ತದ ರೀ ಚಿಕ್ಕೋರಿದ್ದಾಗೆಲ್ಲ. ಸೊ ನಾನು ಇದನ್ನು ಬೆಳಗ್ಗೆ ಎದ್ದು ಸ್ನಾನ ಮಾಡ್ತೀನಿ. ಇದೇ ಥರ ಓವರ್ ನೈಟೆಲ್ಲ ಫುಲ್ ಬಿಟ್ಟುಬಿಡ್ರಿ ನೀವು. ಓವರ್ ನೈಟ್ ಬಿಟ್ಬಿಟ್ಟು ನಾನು ಹಾಗೇನೆ ಸ್ನಾನ ಮಾಡ್ತೀನಿ ರೀ, ಶಾಂಪು ಹಾಕೋದಿಲ್ಲ. ಅದು ಒಂದಿನ ಡೇ ಒಳಗೆ ಫುಲ್ ದಿನ ಬಿಟ್ಟು ಮಾರನೇ ದಿನ ನಾನು ಶಾಂಪು ಮಾಡ್ತೀನಿ. ಈ ಥರ ಮಾಡೋದ್ರಿಂದ ನಿಮ್ಮ ಹೇರ್ಸ್ಗೆ ಆಯಿಲಿಂಗ್ ಆಗುತ್ತೆ, ನಿಮ್ಮ ಸ್ಕಿನ್ನು ಕೂಡ ಹೈಡ್ರೇಟ್ ಆಗಿರುತ್ತೆ. ನಮ್ಮ ಸ್ಕಿನ್ ನೋಡಿರಿ ನೀವು, ಈಗ ಬಾಣಂತಿಯರೆಲ್ಲ ನೋಡಿರಿ ನೀವು, ಅವರೆಲ್ಲ ಎಣ್ಣೆ ಸ್ನಾನ ಎಲ್ಲ ಮಾಡ್ತಿರ್ತಾರೆ, ಸ್ಕಿನ್ ಎಷ್ಟು ಚಂದ ಹೊಳಪಾಗಿರುತ್ತೆ, ಅವ್ರು ನುಣುಪಾಗಿರುತ್ತೆ ನೋಡಿರ್ಬೋದು ನೀವು. ಸೊ ಹಾಗಾಗಿ ನಾನು ಕೂಡ ಓವರ್ ನೈಟು ಆಯಿಲಿಂಗ್ ಮಾಡ್ಕೊಂಡು ಬಿಟ್ಟು ಮಾರನೇ ದಿನ ಶಾಂಪು ಮಾಡೋಂಗಿಲ್ಲ ರೀ ನಾನು, ಹಾಗೆ ಬಿಟ್ಟು ಅದ್ರ ಮಾರನೇ ದಿನ ಶಾಂಪು ಮಾಡ್ತೀನಿ. ಆಮೇಲೆ ಬಿಸಿ ಬಿಸಿ ನೀರು ನಾವು ಸ್ನಾನ ಮಾಡಿದಾಗ ಈ ಥರ ಒಂದು ಫೈಬರ್ದ ಟವಲ್ ತೊಗೊಂಡು ಸುತ್ಕೊಂಡು ಅಂದ್ರೆ ಕಟ್ಕೊಂಡು ಹಾಗೆ ಇಟ್ಕೊಂಬಿಡ್ರಿ ಒಂದು ಹಾಫ್ ಆ್ಯನ್ ಅವರ್. ನಿಮಗೆ ಹೇರ್ಸ್ಗೆ ಸ್ಟೀಮ್ ಸಿಕ್ಕಂಗೆ ಆಗುತ್ತೆ ರೀ. ಅದಕ್ಕೆ ಉಸಿರಾಡೋಕೆ ಒಂದು ಟೈಮ್ ಸಿಕ್ಕಂಗೆ ಆಗುತ್ತೆ. ಈ ಥರ ಸ್ಟೀಮ್ ಮಾಡೋದ್ರಿಂದ ನಿಮ್ಮ ಹೇರ್ ಫಾಲ್ ಕಂಟ್ರೋಲ್ ಆಗುತ್ತೆ ರೀ. ಭಾಳ ನಮ್ಮ ಸ್ಕ್ಯಾಲ್ಪಲ್ಲಿ ಯಾವುದೇ ಒಂದು ಇಚ್ಚಿನೆಸ್ ಆಗಲಿ, ಯಾವುದೇ ಒಂದು ಸಮಸ್ಯೆ ಆಗಲಿ ಬರೋದಿಲ್ಲ ರೀ. ವಾರದಲ್ಲಿ 2ರಿಂದ 3 ಸರಿ ಈ ಥರ ಆಯಿಲಿಂಗ್ ಮಾಡಿರಿ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಇಷ್ಟೊಂದು ಒಳ್ಳೆ ವಿಡಿಯೋ ತೋರಿಸಿ ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೆ ನಮಸ್ಕಾರ, ಜೈ ಹಿಂದ್.